ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನಪ್ಪ ಇದು ರೆಡಿಯಾಗಿ ಎಲ್ಲಿಗೆ ಹೊಂಟಿದ್ದೀರಾ ಅಂತೇಳಿ ನೀವು ಅನ್ಕೊತಾ ಇರ್ಬೋದು. ಹೌದು ಫ್ರೆಂಡ್ಸ್, Vasavi jayanti ಇತ್ತು. ನಮ್ಮ ಅತ್ತಿಗೆ ಊರಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಮದುವೆಗೆ ಹೋಗಿದ್ವಲ್ಲ, ಆವತ್ತಿನ ದಿನ ದೇವ್ರಟೆಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಮರುದಿನ ಖಾಲಿ ಇತ್ತು ಫ್ರೆಂಡ್ಸ್. ಖಾಲಿ ಇತ್ತು ಅಂದ್ರೇನು, Vasavi jayanti ಇತ್ತು. ನಮ್ಮ ಕುಲದೇವತೆಯಾದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಯ Vasavi jayanti ಇತ್ತು, ಅಂದರೆ ಹುಟ್ಟಿದ ದಿನ ಇತ್ತು. ಹಾಗಾಗಿ ಅವತ್ತಿನ ದಿನ ಯಾವುದೇ ಒಂದು ನಮ್ಮ ಆರ್ಯವೈಶ್ಯ ಸಮಾಜದಲ್ಲಿ ಅವತ್ತಿನ ದಿನ ಯಾವುದೇ ಒಂದು ಮನೆಯ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಲ್ಲ, ಅವತ್ತಿನ ದಿನ ಮಾಡಲ್ಲ ಫ್ರೆಂಡ್ಸ್. Vasavi jayanti ಇರುತ್ತಲ್ಲ, ಅದನ್ನೇ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಖುಷಿಯಿಂದ ಆಚರಣೆಯನ್ನು ಮಾಡ್ತೀವಿ ನಾವು ವಾಸವಿ ಜಯಂತಿನ. ಆರ್ಯವೈಶ್ಯ ಕುಲದೇವತೆಯಾದ ಶ್ರೀ ವಾಸವಿ ದೇವಿಯ ಜಯಂತಿ ಇತ್ತು. ಹಾಗಾಗಿ ನಮ್ಮ ಅತ್ತಿಗೆ ಏನಂತಂದರು, ನಮ್ಮ ಒಂದು ಹಳಿಯಾಳದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ನೀವು ನೋಡ್ಕೊಂಬನ್ನಿ ಹೋಗಿ, ಇವತ್ತೇನು ಇಲ್ಲಲ್ಲ, ಮದುವೆ ಒಂದು ಕೆಲಸಗಳು ಏನೂ ಇಲ್ಲ, ಹೋಗಿ ನೋಡ್ಕೊಂಬನ್ನಿ ಅಂತೇಳಿ ಹೇಳಿದ್ರು. ಹಾಗಾಗಿ ಬರ್ತಾಯಿದ್ವಿ ಫ್ರೆಂಡ್ಸ್. ಒಂದು ಸಭಾಭವನ ಇದೆ, ಅಲ್ಲಿ ಕೆಳಗಡೆ ಊಟದ ವ್ಯವಸ್ಥೆ, ಟಿಫಿನ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಮೇಲ್ಗಡೆ ಈ ಥರ ಒಂದು ಡೆಕೋರೇಷನ್ ಮಾಡಿ ದೇವಿಗೆ ಅಲಂಕಾರವನ್ನು ಮಾಡಿ ಮುಂದೆ ನೈವೇದ್ಯವನ್ನು ಇಟ್ಟು, ಅಂದರೆ ಪ್ರಸಾದವನ್ನು ಇಟ್ಟಿರ್ತಾರೆ ಫ್ರೆಂಡ್ಸ್. ಸ್ವೀಟ್ಸು, ಫ್ರೂಟ್ಸು, ಆಮೇಲೆ ಎಲ್ಲ ಥರದ ಒಂದು ಹಣ್ಣುಗಳನ್ನು ಇಟ್ಟು ನೈವೇದ್ಯವನ್ನು ಮಾಡಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮುತ್ತೈದೆಯರು ಬಂದು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಕುಂಕುಮಾರ್ಚನೆ ಅವೆಲ್ಲ ಇರುತ್ತೆ ಫ್ರೆಂಡ್ಸ್, ಆರತಿ ಇರುತ್ತೆ, ಆಮೇಲೆ ಹಾಡುಗಳು ಹಾಡ್ತಾರೆ, ಆಮೇಲೆ ಗೇಮ್ಸ್ಗಳನ್ನೆಲ್ಲ ಆಡಿಸ್ತಾರೆ, ಆಮೇಲೆ ತೊಟ್ಲು ಸೇವೆ ಮಾಡ್ತಾರೆ, ಆಮೇಲೆ ತುಲಾಭಾರ ಅಂತೇಳಿ ಮಾಡ್ತಾರೆ ದೇವಿಗೆ. ಆಮೇಲೆ ತಾಯಿ ಮುಂದೆ ಇಟ್ಟಿರುವಂಥ ಒಂದು ಎಲ್ಲ ಪ್ರಸಾದವನ್ನು, ಆಮೇಲೆ ಮುತ್ತಿನ ಹಾರವನ್ನು, ಆಮೇಲೆ ತಾಯಿಗೆ ಇಲ್ಲಿ ಉಡಿಸಿದಾರಲ್ಲ ಫ್ರೆಂಡ್ಸ್ ಆ ಒಂದು ಸೀರೆ, ಈ ಎಲ್ಲ ವಸ್ತುಗಳನ್ನು ಹರಾಜಿಗಿಡ್ತಾರೆ, ಅಂದರೆ ಸವಾಲಿಗಿಡ್ತಾರೆ. ಯಾರಾದರೂ ಒಂದು ರೇಟನ್ನು ಬಗೆಹರಿಸ್ಕೊಂಡು ಅದನ್ನು ತೊಗೊಬೋದು. ಆ ಥರದ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರ್ತಾರೆ. ಆಮೇಲೆ ಇಲ್ಲಿ ತೊಟ್ಲು ಸೇವೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ತೊಟ್ಲನ್ನು ರೆಡಿ ಮಾಡಿ ಇಟ್ಟಿರ್ತಾರೆ. ಆಮೇಲೆ ತುಲಾಭಾರ ಅಲ್ಲಿ ನೋಡಿದ್ರಿ. ಆಮೇಲೆ ಒಂದು ಗೇಮನ್ನು ಆಡಿಸಿದ್ರಂತ ಹೇಳಿದ್ನಲ್ಲ, ಇಲ್ಲಿ ಆ ಒಬ್ಬರು ಆಂಟಿ ಏನು ಮಾಡ್ತಾ ಇದ್ದಾರೆ, ಚೀಟಿ ಕೊಡ್ತಿದ್ದಾರೆ, ಪ್ಲೇನ್ ಚೀಟಿ ಕೊಡ್ತಾ ಇದ್ದಾರೆ ಪೇಪರ್ನ. ಅದರಲ್ಲಿ ನಮ್ಮ ಹೆಸರು, ಊರು, ಆಮೇಲೆ ಫೋನ್ ನಂಬರ್ ಅದು ಬರೆದು ಮಡಿಚಿ ಒಂದು ಬಾಕ್ಸಲ್ಲಿ ಹಾಕಬೇಕು. ಲಕ್ಕಿ ಡಿಪ್ ಅಂದರೆ ಯಾವ್ದಾರ ಸಣ್ಣ ಮಕ್ಕಳ ಜೊತೆ ಆ ಒಂದು ಪೇಪರ್ನ ಒಂದು ಚೀಟಿನ ತೆಗೆಸ್ತಾರೆ. ಅದರಲ್ಲಿ ಯಾರ್ದು ನೇಮ್ ಬರುತ್ತೆ ಅವರು ಗೆದ್ದಂಗೆ, ಅವ್ರಿಗೊಂದು ಗಿಫ್ಟ್ ಇದೆ ಅಂತೇಳಿ ಹೇಳಿದರು. ಹಾಗಾಗಿ ಅದನ್ನು ಬರೆದು ಚೀಟಿಯಲ್ಲಿ ಬರೆದು ಹಾಕ್ತಾಯಿದ್ವಿ. ಆಮೇಲೆ ತೊಟ್ಲು ಸೇವೆಯನ್ನು ಮಾಡಿದರು ಫ್ರೆಂಡ್ಸ್. ತೊಟ್ಲು ಸಣ್ಣ ಮಕ್ಕಳು ಇರಬೇಕಾದ್ರೆ ನಾಮಕರಣ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಆ ಕಡೆ ಈ ಕಡೆ ಇಬ್ಬರು ನಿಂತಿರ್ತಾರೆ ಫ್ರೆಂಡ್ಸ್. ತಾಯಿಯ ಮೂರ್ತಿನ ಆ ಕಡೆಯಿಂದ 5 ಸಲ, ಈ ಕಡೆಯಿಂದ 5 ಸಲ ಆ ಥರ ಕೊಟ್ಟು ಹೆಸರುಗಳನ್ನು ಹೇಳಿ ಲಾಸ್ಟ್ಗೆ Sri Vasavi Devi ಅಂತೇಳಿ ಹೆಸರಿಡ್ತಾರೆ. ಹೆಸರಿಟ್ಟು ಆ ಒಂದು ತೊಟ್ಲಲ್ಲಿ ದೇವಿನ ಮಲಗಿಸಿ ಹಾಡನ್ನು ಹಾಡಿ ಆರತಿನ ಮಾಡಿ ತಾಯಿ ಮುಂದೆ ಬೇಡ್ಕೊಂಡು ಒಳ್ಳೆ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡಮ್ಮ, ನಾವು ಎಷ್ಟೇ ಕಷ್ಟಪಟ್ಟು ಎಷ್ಟೇ ಒಂದು ಶ್ರಮಪಟ್ಟು ಕೆಲಸ ಮಾಡಿದಾಗ ಅಲ್ಲಿ ಒಂದು ಅದಕ್ಕೆ ತಕ್ಕಂತೆ ಫಲ ಕೊಡು ತಾಯಿ, ನಿಮ್ಮ ಒಂದು ಆಶೀರ್ವಾದ ನಮಗೆ ಸದಾ ಕಾಲ ಇರಲಿ ತಾಯಿ ಅಂತೇಳಿ ನಾವೆಲ್ಲ ಬೇಡ್ಕೊಂಡು ತೊಟ್ಲು ಸೇವೆಯನ್ನು ಮುಗಿಸಿದ್ವಿ ಫ್ರೆಂಡ್ಸ್. ನೀವು ಸಹ ತಾಯಿಯ ಒಂದು ದರ್ಶನವನ್ನು ಪಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ತಾಯಿಯ ಒಂದು ಮೂರ್ತಿ ಇದೆ, ಅಲ್ಲಿ ತೊಟ್ಲಲ್ಲಿ ಮಲಗಿಸಿದ್ದಾರೆ. ಆಮೇಲೆ ನಾನು ಮೊದಲೇ ಹೇಳ್ದಂಗೆ ಆರತಿನ ಮಾಡ್ತಾರೆ ಫ್ರೆಂಡ್ಸ್. ತಾಯಿನ ತೊಟ್ಲಲ್ಲಿ ಮಲಗಿಸಿ ತಾಯಿಗೆ ಹಾಡನ್ನು ಹಾಡಿ ಆಮೇಲೆ ಆರತಿನ ಮಾಡ್ತಾರೆ. ಮೇಲ್ಗಡೆನೂ ಸಹ ಮೂರ್ತಿನ ಇಟ್ಟು ರೆಡಿ ಮಾಡಿದ್ದಾರೆ ಫ್ರೆಂಡ್ಸ್. ಅಲಂಕಾರವನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿನೂ ಸಹ ಆರತಿನ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ತುಲಾಭಾರ ಅಂತ ಏನು ಹೇಳಿದೆ, ಆ ಒಂದು ತುಲಾಭಾರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರ್ತಾರೆ. ಇದರಲ್ಲಿರುವಂಥ ಒಂದು ನಾಣ್ಯಗಳನ್ನು ಸಹ ಒಂದು ಸವಾಲಿಗಿಡ್ತಾರೆ ಫ್ರೆಂಡ್ಸ್. ಯಾರಿಗೆ ಬೇಕೋ ಅವರು ತಗೊಂಡು ಆ ಒಂದು ದುಡ್ಡನ್ನು ಕೊಟ್ಟು ತೊಗೊಬೇಕಾಗತ್ತೆ. ಈ ರೀತಿ ಒಂದು ಕಾರ್ಯಕ್ರಮವನ್ನು ಸಹ ಮಾಡ್ತಾರೆ. ಅಲ್ಲಿ ಆರತಿನೂ ಸಹ ಮಾಡಿದ್ರು ಫ್ರೆಂಡ್ಸ್. ಎಲ್ಲ ಪ್ರೋಗ್ರಾಮ್ಗಳು ಮುಗೀತು, ತುಂಬ ಖುಷಿಯಾಯಿತು. ತಾಯಿಗೆ ಬೇಡ್ಕೊಂಡು ಒಳ್ಳೆಯ ಆರೋಗ್ಯ ಆಯು ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡು ತಾಯಿ, ನಾವು ಶ್ರಮಪಟ್ಟು ಕೆಲಸ ಮಾಡ್ತಾ ಇರ್ತೀವಿ, ಶ್ರಮಪಟ್ಟಾಗ ಮಾತ್ರ ನಮ್ಮ ಒಂದು ಕೆಲಸಗಳಿಗೆ ಒಂದು ಸಕ್ಸಸ್ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ತಕ್ಕಂತೆ ಫಲ ಕೊಡೋದು ತಾಯಿಗೆ ಬಿಟ್ಟಿದ್ದು. ಹಾಗಾಗಿ ನಾವು ತಾಯಿಗೆ ಬೇಡ್ಕೊಂಡ್ವಿ. ಬೇಡ್ಕೊಂಡು ಆಮೇಲೆ ಊಟದ ಟೈಮ್ ಆಯಿತು ಫ್ರೆಂಡ್ಸ್. ಕೆಳಗಡೆ ಬಂದ್ವಿ. ನಾ ಮೊದಲೇ ಹೇಳ್ದಂಗೆ ಕೆಳಗಡೆ ಊಟದ ವ್ಯವಸ್ಥೆ, ಟಿಫಿನ್ ವ್ಯವಸ್ಥೆ ಎಲ್ಲ ಮಾಡಿದ್ರು ಅಂತ ಹೇಳಿದ್ನಲ್ಲ, ಹಾಗಾಗಿ ತಾಯಿಯ ಒಂದು ದರ್ಶನವನ್ನು ಪಡ್ಕೊಂಡು ಬೇಡ್ಕೊಂಡು ಕೆಳಗಡೆ ಬಂದ್ವಿ ಊಟ ಮಾಡೋಕೆ. ಊಟ ಮಾಡಿಕೊಂಡು ಆಮೇಲೆ ಮಜ್ಜಿಗೆ ಕೊಟ್ಟರು ಫ್ರೆಂಡ್ಸ್. ಮಜ್ಜಿಗೆನ ಕುಡ್ಕೊಂಡು ಬರ್ತಾ ಇದ್ವಿ. ಅಲ್ಲಿ ಈಗ ಫ್ಯಾನ್ ಇಟ್ಕೊಂಡಿದ್ದಾರಲ್ಲ ಸಣ್ಣದು, ಅವರಿಗೆ ಆ ಒಂದು ಗಿಫ್ಟ್ ಬಂತು ಫ್ರೆಂಡ್ಸ್. ಚೀಟಿ ತೆಗೆಯೋದು ಅಂತ ಹೇಳಿದ್ನಲ್ಲ, ನನ್ನ ಮಗಳು ಕೂಡ ತೆಗ್ಸಿದ್ರು, ಅವ್ರಿಗೆ ಬಂತು ಗಿಫ್ಟು ಲಕ್ಕಿ ಡಿಪ್ ಅಂತೇಳಿ. ಅವರು ನನ್ನ ಮಗಳಿಗೆ thank you ಪುಟ್ಟ ಅಂತೇಳಿ ಹೇಳಿದರು. It's okay aunty ಅಂತೇಳಿ ಹೇಳಿದೆ ನಾನು ಸಹ. ನನ್ನ ಮಗಳು ಸಹ ಖುಷಿಪಟ್ಟರು. ನಮ್ಮ ಅತ್ತಿಗೆ ರಿಲೇಷನ್ ಅವರು, ಹಾಗಾಗಿ ಅವರಿಗೆ ಬಂತು, ತುಂಬ ಖುಷಿ ಆಯಿತು. ನನ್ನ ಮಗಳು ಸಹ ಖುಷಿ ಆಯಿತು. ಅದೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಊಟ ಒಂದು ಮುಗಿಸ್ಕೊಂಡು ಎಲ್ಲರೂ ಬಂದ್ವಿ. ಆಮೇಲೆ ಪಾನು ಕೊಟ್ಟರು ಫ್ರೆಂಡ್ಸ್. ಪಾನು ಸಹ ತುಂಬ ಚೆನ್ನಾಗಿತ್ತು. ಊಟ ಆದಮೇಲೆ ಪಾನ್ ಹಾಕೋತೀವಲ್ಲ, ಆ ಒಂದು ಪಾನು ಸಹ ತುಂಬ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಅಲ್ಲಿ mehndi ಇದು ಒಂದು ಡೆಕೋರೇಟ್ ಎಲ್ಲ ಮಾಡಿದರು. ಅದೊಂದು ಸಣ್ಣ ವೀಡಿಯೋ ಮಾಡಿದೆ. ಆಮೇಲೆ ಮದುಮಗಳನ್ನ ಕುಂದ್ರಿಸಿ ಒಂದು ಸಣ್ಣದು ವೀಡಿಯೋ ಮಾಡಿದೆ. ಆಮೇಲೆ ನನ್ನ ಮಗಳನ್ನು ಸಹ ಕುಂದ್ರಿಸಿ ಮಾಡು ಅಂತೇಳಿ ಹೇಳಿದರು. ಹಾಗಾಗಿ ನನ್ನ ಮಗಳನ್ನು ಕುಂದ್ರಿಸಿ ಒಂದು ಸಣ್ಣದಾಗಿ ವೀಡಿಯೋ ಮಾಡಿದೆ ಫ್ರೆಂಡ್ಸ್. ನನ್ನ ಮಗಳು ಸಹ ತುಂಬ ಖುಷಿ ಆಯಿತು. ನನ್ನ ಮಗಳು ಸಹ ತುಂಬ ಖುಷಿಯಿಂದ ವೀಡಿಯೋಸ್ನ ಫೋಟೋಸ್ನ ಎಲ್ಲ ತೆಗೆಸ್ಕೊಂಡ್ಲು. ನೆಕ್ಸ್ಟ್ ಇಲ್ಲಿ ಮುಂದೆ ಬರ್ತಾ ಇದ್ವಿ. ಎಲ್ಲರೂ mehndi ಹಾಕ್ಸ್ಕೊತಾ ಇದ್ರು ಆವಾಗಲೇ. ನಮ್ಮ ಅಕ್ಕವ್ರ ಮಕ್ಕಳು, ಆಮೇಲೆ ನಮ್ಮ ಅತ್ತಿಗೆ ಮಕ್ಕಳು, ಆಮೇಲೆ ನಮ್ಮ ಅತ್ತಿಗೆಯವರು ಎಲ್ಲರೂ ಹಾಕ್ಸ್ಕೊತಾ ಇದ್ರು. ಇನ್ನೂ ಹಾಕ್ಸ್ಕೊಳ್ಳೋರು ಇದ್ದರು. ನಾವು ಸಹ ಹೋದ್ವಲ್ಲ, ಒಂದು ಸಣ್ಣದಾಗಿ ವೀಡಿಯೋ ಮಾಡೋಣ ಅಂತೇಳಿ ನನ್ನ ಮಗಳಿಗೆ ಹೇಳಿದ್ನಲ್ಲ, ಹಾಗಾಗಿ ವೀಡಿಯೋ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಇವರಿಬ್ಬರೆಲ್ಲ ನಮ್ಮ ಅತ್ತಿಗೆ ಮಕ್ಕಳು. ಇವರು ಮದುಮಗಳಿಗೆ ಫಸ್ಟ್ ಹಾಕಿದ್ರಂತೆ, ಆಮೇಲೆ ಇವರೆಲ್ಲರೂ ಹಾಕ್ಸ್ಕೊಂಡಿದ್ರು. ಇನ್ನು ನಾವು ಹಾಕ್ಸ್ಕೊಳ್ಳೋರು ಇದ್ವಿ. ಹಾಗಾಗಿ ನಾವು ಬಂದ್ವಲ್ಲ, ನಮಗೂ ಸಹ ಹಾಕ್ಲಿಕ್ಕೆ ಅವರು ಸಹ ಶುರು ಮಾಡಿದ್ರು. ನಾವೇನು mehndi ಹಾಕ್ಸ್ಕೊಬೇಕು ಅಂತೇಳಿ ಹೋಗೋಷ್ಟರಲ್ಲಿ ಆವಾಗಲೇ ಕುಂತ್ಕೊಂಡಿದ್ರು. ಇಬ್ಬರು ಬಂದಿದ್ರು ಫ್ರೆಂಡ್ಸ್ mehndi ಹಾಕೋರು. ತುಂಬ ಚೆನ್ನಾಗಿ ಹಾಕಿದ್ರು. ತುಂಬ ಒಂದು ಪೇಷನ್ಸ್ ಬೇಕು ಫ್ರೆಂಡ್ಸ್. ಎಲ್ರಿಗೂ ಎರಡೆರಡು ಕೈಗೆ ಹಾಕ್ಸ್ಕೊಂಡಿದ್ದಾರೆ, ಎಲ್ಲರೂ ಸಹ ಎರಡೆರಡು ಕೈಗೆ ಮೆಹಂದಿನ ಹಾಕ್ಸ್ಕೊಂಡಿದ್ದಾರೆ. ನಾವು ಮಾತ್ರ ಒಂದೊಂದು ಕೈಗೆ ಹಾಕ್ಸ್ಕೊಂಡ್ವಿ. ಯಾಕಂತಂದ್ರೆ ನಮ್ಗೆ ಇಷ್ಟ ಇಲ್ಲ ಫ್ರೆಂಡ್ಸ್ ಬಲಗೈಗೆ. ಯಾಕಂತಂದರೆ ಊಟ ಮಾಡಬೇಕಾದ್ರೆ ಏನಾದರೂ ತಿನ್ನಬೇಕಾದ್ರೆ ಅದ್ರದ್ದು ಸ್ಮೆಲ್ ಇಷ್ಟ ಆಗಲ್ಲ. ಹಾಗಾಗಿ ನಾನು ನನ್ನ ಮಗಳು ಒಂದೊಂದೇ ಕೈಗೆ ಹಾಕ್ಸ್ಕೊಂಡ್ವಿ. ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ನೀಟಾಗಿ ಪೇಷನ್ಸಿಂದ ಮೆಹಂದಿನ ಹಾಕಿದರು. ಅವ್ರಿಗೂ ಸಹ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ರಾಜಸ್ಥಾನ, ಹುಬ್ಳಿ ಎರಡು ಯಾವುದೋ ಒಂದು ಪ್ಲೇಸಿಂದ ಕರೆಸಿದ್ದೀನಿ ಅಂತೇಳಿ ಹೇಳಿದ್ಲು ನಮ್ಮ ಅತ್ತಿಗೆ ಮಗಳು. ತುಂಬ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವು ಕುತ್ಕೊಂಡು ಹಾಕ್ಸ್ಕೊಳ್ಳೋಕ್ಕಿಂತ ಅವರು ಎಷ್ಟು ಒಂದು design ಮೈಂಡಲ್ಲಿ ಇಟ್ಕೊಂಡು, ಮೊಬೈಲ್ ನೋಡಿಕೊಂಡು ಮೈಂಡಲ್ಲಿ ಇಟ್ಕೊಂಡು ಆ ಒಂದು design ಹಾಕಬೇಕಲ್ಲ ಫ್ರೆಂಡ್ಸ್, ಅವರಿಗೆ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಸಹ ದೊಡ್ಡ ದೊಡ್ಡದು ಹಾಕಿದರು. ನಮಗೆ ಎಷ್ಟು ಬೇಕೋ ಅಷ್ಟು, ನಮಗೆ ಮುಂಗೈ ಅಂದರೆ ಅಂಗೈ ಅಷ್ಟೇ ಬೇಕು ಅಂತಂದರೆ ಅಂಗೈ ಅಷ್ಟು ಅಷ್ಟೇ ಹಾಕ್ತಾರೆ. ಇಲ್ಲ ನಮಗೆ ಫುಲ್ ಮೊಣ್ಕೈಯಿಂದನೇ ಹಾಕಬೇಕು ಅಂತಂದರೆ ಮೊಣ್ಕೈಯಿಂದನೂ ಸಹ ಹಾಕ್ತಾರೆ. ಒಂದೊಂದು ರೇಟನ್ನು ಇಟ್ಟಿರ್ತಾರೆ ಫ್ರೆಂಡ್ಸ್. ಅದ್ರ ತಕ್ಕಂತೆ ನಾವು ಮೆಹಂದಿನ ಹಾಕ್ಸ್ಕೊಂಡ್ವಿ. ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ನಮ್ಮ ಅತ್ತಿಗೆಯರಿಗೆ, ನಮ್ಮ ಅತ್ತಿಗೆ ಮಗಳಿಗೆ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅಲ್ಲಿ mehndi ಹಾಕಿದ್ರಲ್ಲ ಅವ್ರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ತಾಯಿಯ ಆಶೀರ್ವಾದವನ್ನು ನಾವು ಪಡ್ಕೊಂಡ್ವಿ. ತಾಯಿ ಒಳ್ಳೆ ಆರೋಗ್ಯ, ಆಯುಷ್ ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡ್ತಾಳೆ. ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಏನಿದೆ ಅದನ್ನು ಸಹ ಸುಧಾರಿಸ್ತಾಳೆ. ಅದಕ್ಕೆ ತಕ್ಕಂತೆ ನಾವು ಶ್ರಮ ಪಡಬೇಕಲ್ಲ ಫ್ರೆಂಡ್ಸ್. ಹಂಗಾಗಿ ಶ್ರಮ ಪಡೋಣ, ನಮ್ಮ ಒಂದು ಗುರಿ ಏನಿದೆ ಅದನ್ನು ಮುಟ್ಲಿಕ್ಕೆ ಪ್ರಯತ್ನ ಮಾಡೋಣ ಫ್ರೆಂಡ್ಸ್, ಓಕೆನಾ? ಇಲ್ಲಿವರೆಗೆ ಮದುವೆ ಸಂಭ್ರಮದ ಒಂದು ವೀಡಿಯೋಸ್ಗಳನ್ನು ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಭಾಗ 1, 2, 3, 4, ಇದು 5ನೇದು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಆಗುವಂಥ ಒಂದು ಶಾರ್ಟ್ಸ್ ವೀಡಿಯೋಗಳಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅದೇ ರೀತಿ ನಮ್ಮ ಚಾನಲ್ನ ವೀಡಿಯೋಸ್ಗಳಿಗೂ ಸಹ ಸಪೋರ್ಟ್ ಮಾಡ್ತಾ ಬನ್ನಿ ಫ್ರೆಂಡ್ಸ್, ಓಕೆನಾ? ಈ ವಿಡಿಯೋ ನೋಡಿದ್ದಕ್ಕೆ thank you friends.